ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳು. ಈ ಒಂದು ಹಬ್ಬದ ದಿನ karataka damanaka ಚಿತ್ರ ಬಿಡುಗಡೆ ಆಗಿದೆ. ಆದರೆ ನಾವು ಅಂದ್ಕೊಂಡಿರಲಿಲ್ಲ ಇವತ್ತೇ ಚಿತ್ರನ ಬಿಡುಗಡೆ ಮಾಡಬೇಕು ಅಂತ. ಅದೇನೋ ಒಂದು ಒಳ್ಳೆ ಸಂದರ್ಭ ಬಂದಾಗ ಕೂಡಿ ಬರುತ್ತೆ ಅಂತಾರಲ್ಲ, ಆ ಥರ ಬಂದಿರೋದು ಇದು. ಚಿತ್ರದಲ್ಲಿ ನಾಯಕ ನಟ ನಮ್ಮ shivarajkumar ಮತ್ತು ಪ್ರಭುದೇವ ಅವರು, ನಮ್ಮ ನಿರ್ದೇಶಕರು yogarajbhat, ಮತ್ತು ಶಿವರಾತ್ರಿ, ಮತ್ತು ಚಿತ್ರದಲ್ಲಿ ನಂದಿ ಶಿವನ ಬಗ್ಗೆ ಇಷ್ಟು ಅಂಶಗಳು ಗೊತ್ತಿಲ್ಲದೆ ಸೇರಿಕೊಂಡು ಬಂದಿರುವಂಥ ಒಂದು ಈ ಚಿತ್ರ. ನಮಗೆ ಗೊತ್ತಿಲ್ಲ ಇದು. ಆ ಭಗವಂತನ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇದೇ ಥರ ಇದ್ದು, ಬರೀ karataka damanaka ಚಿತ್ರ ಮಾತ್ರ ಅಲ್ಲ, ಇಡೀ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಯಾವ್ಯಾವ ಚಿತ್ರ ಬಿಡುಗಡೆ ಆಗಿದೆಯೋ ಎಲ್ಲ ಚಿತ್ರಗಳು ಯಶಸ್ವಿಯಾಗಲಿ ಅಂತ ನಾನು ಈ ದೇವರಲ್ಲಿ ಇವತ್ತು ನಾನು ಬೇಡ್ಕೋತೀನಿ. ಈ ಚಿತ್ರದ ಬಗ್ಗೆ ಮಾತಾಡಬೇಕು ಅಂದರೆ ಒಂಥರ ತಮಾಷೆ. ನೀವೆಲ್ಲ ಚಿತ್ರ ನೋಡಿದ್ದೀರಾ, ಚಿತ್ರದಲ್ಲಿ ಎಂಟರ್ಟೈನಿಂಗ್ ಆಗಿ ನಿಮ್ಮನ್ನೆಲ್ಲ ನಗಿಸಿ ಎಲ್ಲೋ ಒಂದು ಕಡೆ ಏನೋ ಒಂದು ಮೈಂಡಲ್ಲಿ ಇಟ್ಕೊಂಡು ಚಿತ್ರ ನೋಡೋಕೆ ಬರ್ತೀವಿ. ಏನೋ ಒಂದು ಸ್ಟ್ರೆಸ್ ಇರ್ತದೆ, ಒಂದು ಟೆನ್ಷನ್ ಇರ್ತದೆ, ಏನೋ ಒಂದೆರಡು ಅವರ್ ಕೂತ್ಕೊಂಡು ಸುಮ್ಮನೆ ಒಂದು ಟೈಮ್ ಪಾಸ್ ಮಾಡ್ಕೊಂಬರೋಣಪ್ಪ ಅಂತ. ಸೊ ಈ ಸಂದರ್ಭದಲ್ಲಿ ಈ ಚಿತ್ರ ನೋಡಿದಾಗ ನಾನು ಮುಖ್ಯವಾಗಿ ಭಟ್ರು ಈ ಕತೆ ಹೇಳಿದಾಗ ಭಟ್ರು ಅಂದರೆ ಗೊತ್ತಿರೋದ ವಿಷಯ, ಒಂದು ಲವ್ ಆ್ಯಂಡ್ ಕಾಮಿಡಿ ಇದ್ದೇ ಇರುತ್ತೆ ಅಂತ. ಸೊ ಲವ್ ಅಲ್ಲಿ ಸ್ವಲ್ಪ ಕಮ್ಮಿ ಇದೆ, ಕಾಮಿಡಿ ತುಂಬ ಚೆನ್ನಾಗಿದೆ ಅನ್ನೋ ಅಂಶದಲ್ಲಿ ನಾನು ಫಸ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕೊಂಡೆ. ಚೆನ್ನಾಗಿದೆ ಪಾಯಿಂಟು, ಮುಂದುವರ್ಸ್ರಿ ನೀವು ಅಂತ. ಸೊ ಆ ಒಂದು ಎಲಿಮೆಂಟ್ ಎಷ್ಟು ಸ್ಟ್ರಾಂಗ್ ಆಯಿತು ಅಂದರೆ, ಅದರ ಜೊತೆಯಲ್ಲಿ ಗೊತ್ತಿಲ್ಲದೇ ಒಂದು ನೀರಿನ ಬೆಲೆ ಎಷ್ಟು ಇದೆ, ನೀರಿನ ಒಂದು ಆ ನೀರು ಅಂದರೆ ನಾವು ಎಷ್ಟು ಕೇವಲವಾಗಿ ನೋಡ್ತೀವಿ ಇವತ್ತು. ಒಂದು ಅರ್ಧ ಕುಡಿತೀವಿ, ಬಿಸಾಕ್ತೀವಿ, ಇಲ್ಲ ನಾವು ಯಾವಾಗಲೂ ಶೇವಿಂಗ್ ಮಾಡೋವಾಗ ಇಲ್ಲ ಮಕ್ಕ ತೊಳ್ಕೊಳ್ಳುವಾಗ ಟ್ಯಾಪ್ ಓಪನ್ ಮಾಡಿ ಬಿಟ್ಬಿಟ್ಟಿರ್ತೀವಿ. ಸೊ ಇದೆಲ್ಲ ನಾವು ಮಾಡಿದ್ವಿ. ಸೊ ಇದೆಲ್ಲ ಎಷ್ಟು ಇಂಪಾರ್ಟೆಂಟು ನೀರು ಅಂದರೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಈ ಕತೆ ಮಾಡುವಾಗ ಹೇಳ್ತಾ ಬಂದರು ಅಂದರೆ ನನಗೆ ಅದಕ್ಕೆ ತುಂಬ ಖುಷಿ ಆಯಿತು.